ಯಾವುದರಲ್ಲಿ ಮೈಸೂರು ತೆಗೆದುಕೊಂಡ್ರೂ ಎಲ್ಲ ವಿಷಯದಲ್ಲೂ ಮೈಸೂರು ಅನ್ನೋದು ಪ್ರಥಮವಾಗಿ ನಿಂತ್ಕೊಳ್ಳುತ್ತೆ. 9 ದಿವಸ ನನಗೆ ನೆನಪಿನಲ್ಲಿರೋದು ಬರೀ ಸಂಗೀತ ಕಚೇರಿಗಳು, ಹಿಂದೂಸ್ತಾನಿ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತ. ನಮಗೆ ದಸರಾ ಅಂದರೆ ವರ್ಣಿಸೋಕ್ಕಾಗ್ತಿರಲಿಲ್ಲ, ಕಳಕಾಯಿ ತಿನ್ಬೋದು, ಚುರುಮುರಿ ತಿನ್ಬೋದು ಅನ್ನುವಂಥದ್ದನ್ನು ಇಟ್ಕೊಂಡು ದಸರಾ ಒಳಗಡೆ ಅರಮನೆ ಒಳಗೆ ಹೋಗ್ತಾ ಇದ್ದಿದ್ದು ನೆನಪು ಬರುತ್ತೆ. ದೇವ್ರು ನೋಡಿದ ಭಾವನೆ ಆ ವಯಸ್ಸಲ್ಲಿ ನಮಗಿತ್ತು. ಅಂದರೆ ಖಾಸಗಿ ದರ್ಬಾರ್ ಅಂದರೆ ದೇವ್ರು ನೋಡ್ದಂಗೆ ಅನ್ನಿಸ್ತಾ ಇತ್ತು ನಮಗೆ. ಇನ್ನೇನು ನಮಗೆ ಬ್ಯಾಕ್ಗ್ರೌಂಡ್ ಇಲ್ಲ ಸರ್. ಇರೋದು ಬ್ಯಾಕ್ಗ್ರೌಂಡ್ ಏನಂದರೆ ಮೈಸೂರು ಮಹಾರಾಜರು. ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಎಲ್ಲವೂ ಪ್ರಾರಂಭ ಆಯಿತು. ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಯಾರಿಗೆ ಯಾರು ಸರಿಸಾಟಿ ಅಲ್ಲ. ಅವರನ್ನು ನೆನೆಸ್ಕೊಳ್ಳದೆ ಮೈಸೂರು ಇರಲಿಕ್ಕೆ ಇಲ್ಲ, ಮೈಸೂರು ಇರಲಿಕ್ಕೆ ಇಲ್ಲ. ಈ ಮೈಸೂರು ಅನ್ನೋದಕ್ಕೆ ಹೇಗೆ ಪದಗಳಲ್ಲಿ ವರ್ಣಿಸೋಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾವುದರಲ್ಲಿ ಮೈಸೂರು ತೆಗೆದುಕೊಂಡ್ರೂ ಎಲ್ಲ ವಿಷಯದಲ್ಲೂ ಮೈಸೂರು ಅನ್ನೋದು ಪ್ರಥಮವಾಗಿ ನಿಂತ್ಕೊಳ್ಳುತ್ತೆ. ಸಾಹಿತ್ಯ ಕ್ಷೇತ್ರದಲ್ಲಿ ಪ್ರಥಮ ಇದೆ, ಸಂಗೀತದಲ್ಲಿ ಪ್ರಥಮ ಇದೆ, ಯೋಗದಲ್ಲಿ ಪ್ರಥಮ ಇದೆ, ಪತ್ರಿಕಾ ರಂಗದಲ್ಲಿ ಪ್ರಥಮ ಇದೆ, ಚಿತ್ರರಂಗದಲ್ಲಿ ಪ್ರಥಮ ಇದೆ. ಅಂದರೆ ನೀವು ಯಾವುದೇ ಆ್ಯಂಗಲಲ್ಲಿ ತೆಗೆದುಕೊಂಡ್ರು, ಯಾವುದೇ ವಿಭಾಗಗಳು ತೆಗೆದುಕೊಂಡ್ರು ಮೈಸೂರು ಅನ್ನೋದು ಭಾಳ ಮುಂಚೂಣಿಗೆ ಬಂದು ನಿಂತ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ನಮ್ಮ ಮೈಸೂರಿನಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಗೋಪಾಲ ಸ್ವಾಮಿ ಶಿಶುವಿಹಾರದಲ್ಲಿ ವ್ಯಾಸಂಗ ಮಾಡಿದ ಮಹಿಳೆ ಪಕ್ಕದ ರಾಜ್ಯದಲ್ಲಿ ಹೋಗಿ ಮುಖ್ಯಮಂತ್ರಿ ಆಗಿರುವಂಥ ಇತಿಹಾಸವನ್ನು ಹೊಂದಿರುವಂಥದ್ದು ಮೈಸೂರು. ಹಾಗಾಗಿ ಮೈಸೂರು ಮೊದಲನೇದು ಅಧಿದೇವತೆ ಚಾಮುಂಡೇಶ್ವರಿ. ಎರಡನೇ ಆಕರ್ಷಣೀಯ ಸ್ಥಳ ಅನ್ನೋದ್ರೆ ಮೈಸೂರಿನ ಮಹಾರಾಜರು, ವಂಶ ಮತ್ತು ಅರಮನೆ ಅಂತ ಹೇಳೋಕ್ಕೆ ಬಯಸ್ತೀನಿ. ಹೀಗಾಗಿ ಮೈಸೂರು ಅಂದರೆ ನೀವು ಎಲ್ಲಿಂದ ಎಲ್ಲಿಗೆ ಹೋಗಲಿ, ಮೈಸೂರು ಅಂದರೆ ಅದೊಂದು ಸಾಂಸ್ಕೃತಿಕ ನಗರಿ, ಹೃದಯ ವೈಶಾಲ್ಯತೆಯನ್ನು ಹೊಂದಿರುವಂಥವರು ಅನ್ನುವಂಥ ಟ್ಯಾಗ್ಲೈನಿಂದ ಹೊಂದಿರುವಂಥ ಮೈಸೂರು, ಇದಕ್ಕಿನ್ನೇನೂ ವರ್ಣಿಸೋಕ್ಕೆ ಆಗೋದಿಲ್ಲ ಅಂತ ನನ್ನ ಭಾವನೆ. ನೋಡಿ, ಭಾಳ ಹಿಂದೆ ದಸರಾ ಅಂದರೆ ನಾನು ಚಿಕ್ಕವನಾಗಿದ್ದಾಗ ಸುಮಾರು ನಾನು ಹುಟ್ಟೂರು ನಂದು ತಲಕಾಡು, ನರಸೀಪುರ ತಾಲೂಕು. ಅದಾದಮೇಲೆ ನಾನು ಏಯ್ತಿಗೆ ಮೈಸೂರಿಗೆ ಬಂದೆ. ಏಯ್ತಿಗೆ ಮೈಸೂರಿಗೆ ಬಂದಂಥ ಸಂದರ್ಭದಲ್ಲಿ ಅರಮನೆಯ ಆವರಣದಲ್ಲಿ ಮೇಲ್ಗಡೆ ದರ್ಬಾರು ಹಾಲಲ್ಲಿ ಸಂಗೀತದ ಕಚೇರಿಗಳನ್ನ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕಲಾವಿದರು ಕೊಡ್ತಾ ಇದ್ದಿದ್ದು ನೆನಪಿಗೆ ಬರುತ್ತೆ. ಅಂದ್ರೆ ಆ 9 ದಿವಸ ನನಗೆ ನೆನಪಿನಲ್ಲಿರೋದು ಬರೀ ಸಂಗೀತ ಕಚೇರಿಗಳು, ಹಿಂದೂಸ್ತಾನಿ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ ಅಥವಾ ಚಲನಚಿತ್ರ ಗೀತೆಗಳು ಅನ್ನುವಂಥದ್ದು ಇತ್ತೀಚಿನ ವರ್ಷಗಳಲ್ಲಿ ಬೆಳೆದು ಬಂದಿರುವಂಥದ್ದು. ಆದರೆ ನನಗೆ ನೆನಪಿರುವ ಪ್ರಕಾರ ಅಲ್ಲಿ ಬರೀ ಸಂಗೀತ ನಡೀತಾ ಇತ್ತು. ಸಂಗೀತ ಅಲ್ಲದೆ ಬೇರೆ ಕಾರ್ಯಕ್ರಮಗಳು ಅರಮನೆಯ ಒಳಗೆ ದರ್ಬಾರ್ ಹಾಲಲ್ಲಿ ನಡೆದಿದ್ದು ನನಗೆ ನೆನಪಿಲ್ಲ.
ದರ್ಬಾರಲ್ಲಿ ಸೀಮಿತವಾಗಿ ಅದಕ್ಕೆ ಪ್ರವೇಶ ಪತ್ರಿಕೆ ಕೊಡೋರು. ಅದಾದಮೇಲೆ ಹೊರಗಡೆ ಇದ್ದಂಥ ಜನಕ್ಕೆ ಆಗ ಟಿವಿಗಳಲ್ಲಿ ಟೆಲಿಕಾಸ್ಟ್ ಮಾಡ್ತಾಯಿದ್ರು. ಡಬ್ಬಾ ಟಿವಿಗಳು, ಅದು ಕವರ್ ಆಗಿರೋದು. ನಾವೆಲ್ಲ ಕೂತ್ಕೊಂಡು MS ಸುಬ್ಬಲಕ್ಷ್ಮಿನೋ, ಜೆ ಎಸ್ ದಾಸೋ, ಬಾಲ್ಮುರಳಿ ಕೃಷ್ಣನೋ, ಈ ಥರದ ಹೆಸರಾಂತ ದಿಗ್ಗಜರು ಏನಿದ್ದಾರೆ ಅವರ ಸಂಗೀತವನ್ನು ಕೆಳಗಡೆ ಆಟ ಆಡ್ತಾ, ಚಿಕ್ಕವರು ಅಂದರೆ ನಾವು ಹುಲ್ಲು ಕೀಳ್ತಾ, ಹೂ ಕೀಳ್ತಾ ಆ ರೀತಿಯಲ್ಲಿ ಸಂಭ್ರಮಿಸ್ತಾ ಇದ್ವಿ. ಏನೋ ಅದು ಬಹಳ ಏನೋ ನಮಗೆ ದಸರಾ ಅಂದರೆ ವರ್ಣಿಸೋಕ್ಕಾಗ್ತಿರಲಿಲ್ಲ. ಕಳಕಾಯಿ ತಿನ್ಬೋದು, ಚುರುಮುರಿ ತಿನ್ಬೋದು ಅನ್ನುವಂಥದ್ದನ್ನು ಇಟ್ಕೊಂಡು ದಸರಾ ಒಳಗಡೆ ಅರಮನೆ ಒಳಗೆ ಹೋಗ್ತಾ ಇದ್ದಿದ್ದು ನೆನಪು ಬರುತ್ತೆ ಅನ್ನಿಸ್ತಾ ಇತ್ತು. ಈ ಥರ ಸಂಗೀತ ದಿಗ್ಗಜರುಗಳಿಗೆ ನನಗನ್ಸುತ್ತೆ ಅರಮನೆಯ ಮುಂದೆ ಕಾರ್ಯಕ್ರಮ ಕೊಡೋದು ಅವ್ರ ಜೀವನದ ಶ್ರೇಷ್ಠವಾದಂಥ ಸಾಧನೆ ಅಂತ ಅನ್ಕೋತಾ ಇದ್ರು. ಆ ರೀತಿಯಲ್ಲಿ ಕಲಾವಿದರನ್ನ ನೋಡಿದ್ದೀವಿ. ಮಹಾಲಿಂಗಮ್ ಅಂತ ಶ್ರೇಷ್ಠ ಕೊಳಲು ವಾದಕರು ಬಂದಿದ್ದು, ಎನ್ ರಮಣಿಯವರು ಬಂದಿದ್ದು, ಲಾಲ್ಗುಡಿ ಜಯರಾಮನ್ ಅಂದರೆ ಪರ್ವೀಣ್ ಬಾಬಿ ಸುಲ್ತಾನ, ಈ ಥರದ ಹಿಂದೂಸ್ತಾನಿಯ ಭೀಮ್ಸೇನ್ ಜೋಶಿ ಇರ್ಬೋದು, ಇವರೆಲ್ಲ ಬರ್ತಾಯಿದ್ರು. ದಸರಾ ಅಂದರೆ ಅರಮನೆ ಅಂದರೆ ಸಂಗೀತಕ್ಕೆ ಮಾತ್ರ ಪ್ರಾಧಾನ್ಯತೆ. ಮತ್ತು ಅರಮನೆ ಒಳಗೆ ನಡೆಯುವಂಥ ಏನು ಮಹಾರಾಜರ ಏನು ಕಾರ್ಯಕ್ರಮಗಳು ನಡೀತಾಯಿತ್ತು ಅದನ್ನು ನೋಡೋಕ್ಕೆ ವಿಶೇಷ ದಸರಾ ಅಥವಾ ಖಾಸಗಿ ದಸರಾಗೆ ಹೋಗಬೇಕು ಅನ್ನುವಂಥ ಆಸೆ ಇರ್ತಾಯಿತ್ತು. ಆಗಿನ ದಸರಾನೇ ದಸರಾ, ಆಗಿನ ಮಜಾನೇ ಮಜಾ. ವಯಸ್ಸು ಚಿಕ್ಕದಿತ್ತು, ಎಂಜಾಯ್ ಮಾಡ್ತಾಯಿದ್ದಿದ್ದು ನೆನಪಿಗೆ ಬರುತ್ತೆ. ಆದರೆ ಶಾಸಕನಾದ ಮೇಲೆ ಅನಿಸಿದ್ದು, ನಾವು ಈ ವೇದಿಕೆಯಿಂದ ಮಾತಾಡ್ತಿದ್ದೀವಲ್ಲ, ನಮ್ಗೆ ಈ ಥರ ವೇದಿಕೆ ಸಿಗುತ್ತೆ ಅನ್ನೋ ಕಲ್ಪನೆಯೂ ಇರ್ತಿರ್ಲಿಲ್ಲ ಆವಾಗ ನಾವು. ಈಗ ಆ ವೇದಿಕೆಯಲ್ಲಿ ಅರಮನೆಯ ಜಗಮಗಿಸುವ ದೀಪದ ಬೆಳಕಲ್ಲಿ ನಾವು ಮಾತಾಡ್ತಿದ್ದೀವಿ, ಸಾರ್ವಜನಿಕರನ್ನ ಅಡ್ರೆಸ್ ಮಾಡ್ತೀವಿ ಅನ್ನೋದೆಲ್ಲ ನನಗನ್ಸುತ್ತೆ ಪೂರ್ವ ಜನ್ಮದ ಪುಣ್ಯನೇ ಸರ್ ಇದು. ಆ ಥರ ದಸರಾ ಅಂದರೆ ಅದಕ್ಕೊಂದು ವಿಶೇಷವಾದಂಥ ಏನೋ ಮನಸ್ಸಲ್ಲಿ ಅದಕ್ಕೊಂದು ಭಾವನೆ ಇದೆ. ದಸರಾ ಹಾಲಿಡೇಸ್ ಏನಾಗ್ತಾಯಿತ್ತು ಸರ್ ನಮಗೆ, ಅದಕ್ಕೆ ಮೊದಲು ನಾನು ತಲಕಾಡಲ್ಲಿ ಓದ್ತಾ ಇರ್ಬೇಕಾದ್ರೆ ನಮ್ಮನ್ನು ಶಾಲಾ ಶೈಕ್ಷಣಿಕ ಪ್ರವಾಸ ಅಂತ ಕರ್ಕೊಂಬರೋರು. ಕರ್ಕೊಂಬಂದು ಮೈಸೂರೆಲ್ಲ ತೋರಿಸೋರು, ಬೃಂದಾವನ್ ಗಾರ್ಡನ್ಗೆ ಹೋಗ್ತಾಯಿದ್ವಿ. ಇಲ್ಲಿ ಬಂದ ಮೇಲೆ ನನಗನ್ನಿಸ್ತಾ ಇದ್ದಿದ್ದು ಬೆಲೂನ್ಗಳು ತೊಗೊಂಡು ಕಡಲೆಕಾಯಿ ತಿನ್ಕೊಂಡು. ಆಗ ಈ ಥರ ರಿಸ್ಟ್ರಿಕ್ಷನ್ ಇರಲಿಲ್ಲ. ಹೂವಿನ ಒಂದು ಹುಲ್ಲಿನ ಹಸಿನ ಮೇಲೆ ನಡೆಯುವಂಥದ್ದು, ಜಂಪ್ ಮಾಡುವಂಥದ್ದು, ಜೂಟಾಟ ಆಡ್ಕೊಳ್ಳುವಂಥದ್ದು. ಸ್ವಲ್ಪ ನಾವು ಹೈಸ್ಕೂಲ್ ಲೆವೆಲಿಗೆ ಬಂದಾಗ ಈ ಸಂಗೀತಗಾರರು, ಸಂಗೀತ ನನಗನ್ಸುತ್ತೆ ಶಂಕರಾಭರಣಂ ಸಿನಿಮಾ ಬಂದಂಥ ಸಂದರ್ಭದಲ್ಲಿ ಆ ಹಾಡುಗಳನ್ನು ಹಾಡ್ತಾರೆ ಅನ್ನುವಂಥದ್ದು ಬಂದ್ಬಿಟ್ಟಿತ್ತಾಗ, ಶಂಕರಾಭರಣಂ ಗೀತೆಗಳನ್ನ ಹಾಡ್ತಾರೆ ಅಂತ. ಆಗ ಕ್ಲಾರಿಫಿಕೇಷನ್ನು ಕೊಟ್ಟಿದ್ರು, ಯಾವುದೇ ಚಲನಚಿತ್ರ ಗೀತೆಗಳನ್ನು ಅರಮನೆ ಆವರಣದಲ್ಲಿ ಹಾಡಿಸೋದಿಲ್ಲ ನಾವು, ಇದು ಬರೀ ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಮತ್ತು ಹಿಂದೂಸ್ತಾನಿ ಸಂಗೀತಕ್ಕೆ ಮೀಸಲು ಅನ್ನುವಂಥದ್ದು. ಅದು ಬಿಟ್ಟರೆ ಅದೇ ಈ ಬೆಲೂನ್ ತೊಗೊಳ್ಳೋದು, ಹಾರಿಸೋದು, ಬೆಲೂನ್ ಕಟ್ ಮಾಡೋದು, ಯಾವುದೋ ಪಿನ್ ಚುಚ್ಚೋದು, ಈ ಥರದ್ದು ನೆನಪು ಬರ್ತಾಯಿದೆ. ಬಟ್ ಆಗಿನ ದಸರಾ ಅಂದರೆ ಮಕ್ಕಳ ದಸರಾ, ನಾವೆಲ್ಲ ಚಿಕ್ಕ ಮಕ್ಕಳಿದ್ವಿ, ಬೇರೆ ಏನು ಆ್ಯಕ್ಟಿವಿಟೀಸ್ ಇರ್ತಿರ್ಲಿಲ್ಲ. ನನಗೆ ಜ್ಞಾಪಕ ಇದ್ದಂಗೆ ಒಂದು ಎಕ್ಸಿಬಿಷನ್ನು, ಅದು ಬಿಟ್ಟರೆ ಅರಮನೆ ಸಂಗೀತ ಅಷ್ಟೇ ನಮ್ಗೆ ನೆನಪಲ್ಲಿರೋದು. ಆಮೇಲೆ ಇತ್ತೀಚೆಗೆ ಮಿಕ್ಕಿದೆಲ್ಲ ಆಡಾಗಿರೋದು, ಅವೆರಡೂ ನೆನಪಲ್ಲಿದೆ. ಖಾಸಗಿ ದರ್ಬಾರ್ ನೋಡಿದ್ರೆ ಭಾಳ ನಮಗೆ ಇಲ್ಲಿಂದ ಹೇಳಿ ಕಳಿಸೋರು, ಶಿಸ್ತಾಗಿರಬೇಕು, ಮಹಾರಾಜರು ಇರ್ತಾರೆ, ಹಿಂಗೆಲ್ಲ ನಡ್ಕೋಬಾರ್ದು, ಬಾಯಿಗೆ ಬೆರಳಿಟ್ಕೊಂಡು ಎಂಜಿಲ್ ಮಾಡಬಾರ್ದು, ಮಹಾರಾಜರು ಇರ್ತಾರೆ ಅಂತೆಲ್ಲ ಮನೆಯಲ್ಲಿ ಹೇಳಿ ಕರ್ಕೊಂಡು ಹೋಗಿದ್ರು. ಜೋಬಲ್ಲಿ ಚಾಕ್ಲೇಟ್ ಪೇಪರು ಅಂದರೆ ಜೋಬಲ್ಲಿ ಏನೂ ತೊಗೊಂಡು ಹೋಗಬೇಡಿ ಅನ್ನುವಷ್ಟು. ಒಳಗಡೆಗೆ ಹೋದರೆ ನಮಗೇನೆಂದರೆ ಈ ದೇವ್ರನ್ನ ನೋಡುವುದಿವೇನೋ ಅನ್ನೋ ಮಟ್ಟಕ್ಕೆ ಭಾವನೆಗಳು ಬಂದ್ಬಿಟ್ಟಿತ್ತು. ಎಲ್ಲರೂ ಭಾಳ ಗಂಭೀರವಾಗಿರ್ತಾಯಿದ್ರು, ಕೈ ಮುಗಿತಾಯಿದ್ರು. ನಾವು ಆಗ ಸಣ್ಣ ಮಕ್ಕಳು ನೆಲ ಮುಟ್ಟಿ ನಮಸ್ಕಾರ ಮಾಡ್ಕೊಂಡಿದ್ದು ನೆನಪಿಗೆ ಬರುತ್ತೆ. ಆದರೆ ದೇವ್ರು ನೋಡಿದ ಭಾವನೆ ಆ ವಯಸ್ಸಲ್ಲಿ ನಮಗಿತ್ತು. ಅಂದರೆ ಅವರೇ ನಿಜವಾದ ದೇವ್ರು, ನಮಗಿನ್ನೇನು ಪ್ರತ್ಯಕ್ಷ ದೇವರು ಅನ್ನೋದೇನು ಇರಲಿಲ್ಲಲ್ಲ. ಹಾಗಾಗಿ ನನಗನ್ಸುತ್ತೆ ಆ ಟೈಮಲ್ಲಿ ನಮಗೆ ಆ ಥರದ ಭಾವನೆಗಳು ಮಹಾರಾಜರು ನೋಡಿದ್ದು, ಮಹಾರಾಜರನ್ನ ಆಗ ಎಷ್ಟು ಸಹ ನಾವು ಭಾಳ ಚಿಕ್ಕ ವಯಸ್ಸು ಅವಾಗ. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರ ಖಾಸಗಿ ದರ್ಬಾರ್ ನೋಡಿದ್ದಷ್ಟೇ ನೆನಪು ನಮಗೆ. ಆವಾಗ ಅಷ್ಟೇ ಮಹಾರಾಜರು ಅಂದ್ರೆ ಅದಕ್ಕೊಂದು ಏನೋ ಗತ್ತು, ಅವ್ರು ಬರ್ತಾಯಿದ್ದ ಶೈಲಿ, ಅದು ನನಗೊಂದು ಅಡ್ವಾಂಟೇಜ್ ಇತ್ತು. ಏನಂದರೆ ನಾವು ಪರ್ಕಾಲ್ ಮಟ್ಟದ ಅನುಯಾಯಿಗಳು ಆಗಿರುವ ಕಾರಣಕ್ಕೆ ನಮಗೊಂದು ಪಂಚೆ ಉಡಿಸಿ, ನಮಗೊಂದು ಶಲ್ಯ ಹಾಕಿ ಕರ್ಕೊಂಡು ಹೋಗ್ತಾ ಇದ್ದಿದ್ದು, ಮತ್ತು ನಮಗೊಂದು ಹತ್ತಿರದಲ್ಲಿ ನೋಡುವಂಥದ್ದು ನೆನಪಿಗೆ ಬರ್ತಾಯಿದೆ. ಖಾಸಗಿ ದರ್ಬಾರ್ ಅಂದರೆ ದೇವ್ರು ನೋಡ್ದಂಗೆ ಅನ್ನಿಸ್ತಾ ಇತ್ತು ನಮಗೆ. ಸರ್, ನಮ್ಮ ಮನೆಯಲ್ಲಿ ತಲಕಾಡಲ್ಲಿ ಇದಕ್ಕೊಂದು ವಿಶೇಷವಾದಂಥ ರೀತಿಯಲ್ಲಿ ನಡೀತಾ ಇತ್ತು. ಗೊಂಬೆಗಳು ಕೂರಿಸ್ತಾ ಇದ್ವಿ, ರಾಜಾರಾಣಿ ಗೊಂಬೆಗಳನ್ನ ಕೂರಿಸಿ ಒಂದು 4-5 ಸ್ಟೆಪ್ಸ್ಗಳನ್ನ ಮಾಡಿ ಸಣ್ಣ ಸಣ್ಣ ಗೊಂಬೆಗಳನ್ನು ಮಾಡ್ತಾಯಿದ್ರು. ಮತ್ತು ಆವಾಗಲೂ ಥೀಮ್ ಅಂತ ಇರೋದು, ಅಂದರೆ ಇಲ್ಲ ಮಹಾಭಾರತದ ಕಥೆನೋ ರಾಮಾಯಣದ ಯಾವ್ದಾದ್ರು ಒಂದು ಪ್ರಸಂಗವನ್ನು. ನಮ್ಮ ಮನೆಯಲ್ಲಿ ನನಗೆ ನೆನಪಿದ್ದಂಗೆ ವಿದುರ ನೀತಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಬೊಂಬೆಗಳಿತ್ತು. ವಿದುರ ನೀತಿಯ ಬಗ್ಗೆನೇ ನಮ್ಮ ಮನೆಯಲ್ಲಿ ಹೇಳ್ತಾ ಇದ್ದಿದ್ದು, ಕೂರಿಸ್ತಾ ಇದ್ದಿದ್ದು. ಆಮೇಲೆ ನಮ್ಮಲ್ಲಿ ಆನೆ ಹಬ್ಬ ಅಂತ ಮಾಡ್ತೀವಿ ಆ ಲಕ್ಷ್ಮೀ ಹಬ್ಬಕ್ಕೆ. ಆ ಥರ ನಮ್ಮಲ್ಲಿ ಒಂದು ವೆರೈಟೀಸ್ ಆಫ್ ಆನೆಗಳು ಕೂರಿಸ್ತಾ ಇದ್ದರು ಮನೇಲಿ. ಒಂದು ಆನೆಗಳು ಕೂರಿಸಿ ಅದಕ್ಕೆ ನಾವು ನಮ್ಮ ಹಿತ್ತಲಲ್ಲಿ ಬೆಳೆದಿರುವಂಥ ಇದನ್ನು ತೊಗೊಂಬಂದು, ಹುಲ್ಲು ತೊಗೊಂಬಾರೋ ಅನ್ನೋರು, ಚಿಕ್ಕ ಚಿಕ್ಕದು ಗರಿಕೆ ತೊಗೊಂಬ ಅಂತ ಅದೆಲ್ಲ ಇಟ್ಟು ಒಂದು 10 ದಿವಸನೂ ನಾವು ನಮ್ಮ ಮನೇಲಿ ಅದನ್ನು ಮಾಡ್ತಾಯಿದ್ರು. ಅಂದರೆ ನಮ್ಮೂರಲ್ಲಿ ಎಲ್ಲರ ಮನೇಲೂ ನಡೀತಾಯಿತ್ತು, ನಮ್ಮ ಮನೇಲೂ ನಡೀತಿತ್ತು. ಡೈಲಿ ನೈವೇದ್ಯ ನಡೆಯೋದು. ಒಂದೊಂದು ದಿವಸ ಮನೆ ಸ್ವಲ್ಪ ಬಡತನ ಆವಾಗ, ಗುಗ್ಗರಿ ಕಾಳುಗಳು ಈ ಥರದ್ದು ಏನು ಮನೆಯಲ್ಲಿ ಅವತ್ತಿಗೇನು ಅವೈಲಬಲ್ ಐಟಮ್ಸ್ ನೋಡಿಕೊಂಡು ಆ ಥರ ಒಂದು ನೈವೇದ್ಯ ಪ್ರತಿನಿತ್ಯ ನಡೆಯೋದು, ಒಂದು ಮಂಗಳಾರತಿ ಮಾಡಿ ನೈವೇದ್ಯವನ್ನು ಕೊಡ್ತಾಯಿದ್ದಿದ್ದು. ಹೆಚ್ಚು ಇದೆ ಸಕ್ಕರೆನೇ. ಮನೇಲಿ ಅಂಥ ಏನು ಸೌಕರ್ಯ ಇಲ್ಲದೆ ಇರುವಂಥ ಮನೆ ನಮ್ಮದು. ಮನೆ ದೊಡ್ಡದಾಗಿತ್ತು. ಮನೆ ಒಳಗಿನ ಐಟಮ್ಗಳು ಅಡುಗೆ ಮನೇಲಿ ಅಂತ ಇದ್ದಿಲ್ಲ. ಸಕ್ಕರೆಗಳನ್ನ ಕೊಟ್ಟು ಒಂದು 5-6 ದಿವಸ ಸಕ್ಕರೆ, ಯಾವತ್ತೋ ಸ್ವಲ್ಪ ಅನುಕೂಲ ಆದಾಗ ಒಂದು ಸ್ವಲ್ಪ ಸಿಹಿ ಸಜ್ಜಿಗೆ ಮಾಡಿ ಕೊಡೋರು. ಅಂದರೆ ಸಕ್ಕರೆ ನೈವೇದ್ಯ ಅಂತೂ ಡೈಲಿ ನಡೀತಾ ಇತ್ತು ಮನೇಲಿ.
ಆನೆ ಹಬ್ಬ ಅಂತ ನಡೆಯುತ್ತೆ, ಅದನ್ನ ಯಾವ ರೀತಿ ಆಚರಣೆ
ನಮ್ಮದು ಈ ಲಕ್ಷ್ಮೀ ಹಬ್ಬ ಅಂತ ಏನು ಮಾಡ್ತೀವಿ ನಾವು, ಲಕ್ಷ್ಮಿಯ ಇನ್ನೊಂದು ರೂಪ ಆನೆ ಅಂತ ನಮ್ಮಲ್ಲಿ ವಿಶೇಷವಾಗಿ ಶ್ರೀ ವೈಷ್ಣವರಲ್ಲಿ ಆನೆ ಹಬ್ಬ ಅಂತ ನಡೆಯುತ್ತೆ. ಕಾರ್ತಿಕ್ ಮಾಸದಲ್ಲಿ ಅದು ಬರುತ್ತೆ. ಆ ಸಂದರ್ಭದಲ್ಲಿ ನಾವು ಮನೆಗಳಲ್ಲಿ ಆನೆಯನ್ನು 3 ದಿವಸ ಅಥವಾ 5 ದಿವಸ ಮನೆಯಲ್ಲಿ ಅವ್ರವ್ರ ಮನೇಲಿ ಅನುಕೂಲಕ್ಕೆ ತಕ್ಕಂತೆ ಕೂರಿಸಿ ಆನೆಗೆ ಅಲಂಕಾರ ಮಾಡಿ ಮನೆಯಲ್ಲಿ ಇಡಿಸಿ ಮಣ್ಣಿನ ಆನೆಯನ್ನು ತೊಗೊಂಬಂದು ಅದಕ್ಕೆ ನಮ್ಮದು ಲಾಂಛನವನ್ನು ಹಾಕಿ ಆ ಮಣ್ಣಿನ ಆನೆನ ಪ್ರತಿಷ್ಠಾಪನೆ ಮಾಡಿ 3 ದಿವಸ ಅಥವಾ 5 ದಿವ್ಸಕ್ಕೆ ವಿಸರ್ಜನೆ ಮಾಡ್ತಾಯಿದ್ವಿ. ಯಾವ್ದಾದ್ರು ಒಂದು ಮನೇಲಿ ಹಿತ್ತಲ ಕಡೆ ಜಾಗದಲ್ಲಿ ಹೂವಿನ ಇದರಲ್ಲಿ ಮಧ್ಯೆ ಇಟ್ಟು ಅದಕ್ಕೊಂದು ವಿಸರ್ಜನೆ ಮಾಡಿ ಮಂಗಳಾರತಿ ಮಾಡಿ ಬಿಡ್ತಾಯಿದ್ರು. ಲಕ್ಷ್ಮಿಯ ಪೂಜೆ ಅನ್ನುವಂಥದ್ದು ಶ್ರೀ ವೈಷ್ಣವರಲ್ಲಿ ಬಂದಿರುವಂಥದ್ದು. ಆ ರೀತಿಯಲ್ಲಿ ಆನೆ ನಮಗೇನಾಗುತ್ತೆ, ಪ್ರತಿ ವರ್ಷ ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹೋದರೆ ಯಾರ್ದಾರು ಮನೆಗೆ ಒಂದು ಆನೆ ಗಿಫ್ಟ್ ಕೊಡೋರು. ಸೊ ಆ ಆನೆನ ಮನೇಲಿ ಒಂದು ನನ್ನ ಅಂದಾಜು ಒಂದು 10-15 ಆನೆ ಮನೆಯಲ್ಲಿ ಶೇಖರಣೆ ಆಗಿತ್ತು. ಸೊ ಅದನ್ನಿಟ್ಟು ಆನೆ ಹಬ್ಬದ ಥರ ಮಾಡಿ ಅದಕ್ಕೊಂದು ಗರಿಕೆ ತೊಗೊಂಬಂದು ಕೊಡ್ತಾಯಿದ್ವಿ. ನಮ್ಮಲ್ಲಿ ಶ್ರೀ ವೈಷ್ಣವರಲ್ಲಿ ಆನೆ ಹಬ್ಬ ಅನ್ನುವಂಥದ್ದು ವಿಶೇಷ ಸರ್. ನಾವು ಕೃಷ್ಣದೇವರಾಯ ವಿಜಯನಗರದಿಂದ ಆಮೇಲೆ ಮೈಸೂರಿನ ದಸರಾ ಪ್ರಾರಂಭ ಆಯಿತು ಅಂತ ಆದಾಗಂಥ ಸಂದರ್ಭದಲ್ಲಿ ನಮಗೆಲ್ಲೋ ಹೈವೇ ಸರ್ಕಲಲ್ಲಿ ನಮ್ಮನ್ನು ಹೆಗಲ ಮೇಲೆ ಎತ್ತು ನಮ್ಮ ಅಣ್ಣಂದರು ಮಹಾರಾಜರು ಹೋಗ್ತಾ ಇದ್ದಾರೆ ನೋಡು ಅಂತ ಹೇಳಿದ್ದೆಲ್ಲ ನೆನಪು, ಭಾಳ ಅಸ್ಪಷ್ಟವಾದಂಥ ರೀತಿಲಿ ನೆನಪಿದೆ. ಆದರೆ ನಮಗೆ ಬುದ್ಧಿ ಬಂದ ಮೇಲೆ ನಾವು ಕಾಲೇಜ್ ಡೇಸಲ್ಲಿದ್ದಾಗ ನಮಗೇನಂದರೆ ಈ ರಜಾ ಸಂಭ್ರಮ ಮಾಡ್ತಾಯಿದ್ವಿ. ಎರಡನೇದು ನಮಗೆ ಆಮೇಲೆ ಆಮೇಲೆ ಸ್ವಲ್ಪ ಬುದ್ಧಿ ಹೆಚ್ಚು ಚುರುಕಾದ ಮೇಲೆ ಅನ್ನಿಸ್ತಾ ಇದ್ದಿದ್ದು, ಈ ನಮಗೊಂದು ಇತಿಹಾಸ ಇದೆ, ಮೈಸೂರಿಗೊಂದು ಇತಿಹಾಸ ಇದೆ, ಮೈಸೂರಿಗೊಂದು ಪರಂಪರೆ ಇದೆ, ಯದುವಂಶದ ಇದೆಲ್ಲ ನಡೀತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಸೊ ಮೈಸೂರು ಅಂದರೆ ಆ ಕಾರಣಕ್ಕೆ ಈಗ ನಾವೆಲ್ಲರೂ ಹೋದರೆ ನಮ್ಮನ್ನು ಮೈಸೂರವ್ರು ಬಂದಿದ್ದೀವಿ ಅಂದರೆ ರಾಯಲ್ ಫ್ಯಾಮಿಲಿ ಅಂತಾರೆ, ಅರಮನೆ ಅಂತ ಜ್ಞಾಪಿಸ್ಕೋತಾರೆ ಜನ. ಮೊನ್ನೆ ನಾನು ಶಾಸಕರ ಜೊತೆ ಉತ್ತರ ಭಾರತದ ಪ್ರವಾಸ ಹೋದಂಥ ಸಂದರ್ಭದಲ್ಲಿ ಜೈಪುರ ಅರಮನೆಗೆ ಹೋಗಿದ್ವಿ. ಅವ್ರು ಹೇಳಿದ್ರು, ಮೈಸೂರಿಂದೆಲ್ಲ ಬಂದು ಏ ಮೈಸೂರು ನಮ್ಮ ಹುಡುಗಿ ಮೈಸೂರಿಗೆ ಕೊಟ್ಟಿದ್ದೀವಿ, ತ್ರಿಷಿಕಾ ಮೇಡಮ್ ಬಗ್ಗೆ ಮಾತನಾಡಿದ್ದು ನಮಗೆ ಖುಷಿ ಕೊಡ್ತಂದರೆ, ಹೊರಗಡೆ ಹೋದಾಗ ನಮ್ಮನ್ನು ಮೈಸೂರು ಅಂದರೆ ಚಾಮುಂಡಿ ಅಮ್ಮನ್ನೋ ಮೈಸೂರು ಅರಮನೆನೋ ಜ್ಞಾಪಿಸ್ಕೋತಾರೆ. ಹಾಗಾಗಿ ಮೈಸೂರು ಅಂದರೆ ನಮಗದೊಂದು ಏನು ಹೇಳ್ಕೊಳಕ್ಕಾಗಲ್ಲ. ಆದರೆ ನಾವು ಇಂಥ ಕುಟುಂಬದಿಂದ ಅಥವಾ ನಮ್ಮದು ರಾಯಲ್ ಫ್ಯಾಮಿಲಿ ಮೈಸೂರಲ್ಲಿದೆ ಅಂತ ಹೇಳ್ಕೊಂಡು ಮಹಾರಾಜರ ವಂಶಸ್ಥರ ಊರು ಅಂತ ಹೇಳ್ಕೊಳ್ಳುವಷ್ಟು ಹೆಮ್ಮೆ ಇದೆ. ಇನ್ನೇನೂ ನಮಗೆ ಬ್ಯಾಕ್ಗ್ರೌಂಡ್ ಇಲ್ಲ ಸರ್. ಇರೋದು ಬ್ಯಾಕ್ಗ್ರೌಂಡ್ ಏನಂದರೆ ಮೈಸೂರು ಮಹಾರಾಜರು, ಮಹಾರಾಜರ ಊರಿಂದ ಬಂದಿದ್ದೀವಿ ಅನ್ನೋದೇ ಒಂದು. ಮತ್ತು ಅದಕ್ಕೆ ಭಾಳ ಕಡೆ ಪ್ರಶಂಸೆ ವ್ಯಕ್ತ ಆಗುತ್ತೆ. ಮಹಾರಾಜರು ಮಹಾರಾಜರು ಅನ್ನೋದು ಎಲ್ಲ ಕಡೆ ಅದೊಂದು ಇದೆ ಸರ್. ಅದು ಇವತ್ತು ನಾವು ಏನೇನೆಲ್ಲ ಮೈಸೂರಲ್ಲಿ ನೋಡ್ತಾ ಇದ್ದೀವಿ, ಏನೇನೆಲ್ಲ ಅಭಿವೃದ್ಧಿ ನೋಡಿದ್ದೀವಿ, ಅದಕ್ಕೆ ಅವರೇ ಮೂಲ ಕಾರಣ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರುವಂಥ ಸಂಗತಿ. ಹೇಗೆ ಮೈಸೂರು ಎಲ್ಲದರಲ್ಲೂ ಪ್ರಥಮ ಅಂತ ಹೇಳಿದ್ವೋ ಹಾಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಎಲ್ಲವೂ ಪ್ರಾರಂಭ ಆಯಿತು. ವಿದ್ಯುತ್ ಶಕ್ತಿಯಿಂದ ಹಿಡಿದು ನಾವು ಇವತ್ತು ಏನೇನೆಲ್ಲ ಅನುಭವಿಸ್ತಾ ಇದ್ದೀವಿ, ವರ್ಣಿಸೋಕ್ಕೆ ಆಗದೇ ಇರುವಷ್ಟು ಸಾಧನೆಗಳನ್ನು ಮಾಡಿರುವಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಮಹಾತ್ಮ ಗಾಂಧಿಯವರಿಂದ ರಾಜರ್ಷಿ ಅಂತ ಹೇಳಿಸ್ಕೊಂಡ್ರು ಅನ್ನುವಂಥದ್ದು ಹೆಗ್ಗಳಿಕೆ. ಆದರೆ ಇವತ್ತು ಈ ಥರದ ವಿಶಾಲವಾದ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಗಿಡ ಮರಗಳನ್ನು ನೋಡ್ತಾ ಇರೋದು, ಪರಿಸರದ್ದು ನೋಡಿದಾಗೆಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಯಾರು ಸರಿಸಾಟಿ ಅಲ್ಲ. ಅವರನ್ನು ಬಿಟ್ಟರೆ ಅಂದರೆ ಅವರನ್ನು ನೆನೆಸ್ಕೊಳ್ಳದೆ ಮೈಸೂರು ಇರಲಿಕ್ಕೇ ಇಲ್ಲ. ಆ ರೀತಿಯಲ್ಲಿ ಮೈಸೂರನ್ನ ಅಭಿವೃದ್ಧಿ ಮಾಡಿದ್ದಾರೆ ನೋಡಿ. ಇವತ್ತು ಮೈಸೂರಿಗೆ ಯಾವುದೇ ಪ್ರವಾಸಿಗರು ಬಂದರು, ಮಹಾರಾಜರು ಮಾಡಿದ ಕೆಲಸಗಳನ್ನು ತೋರಿಸ್ಬಿಟ್ಟು ನಾವು ಪ್ರವಾಸಿಗರನ್ನೇ ಸೆಳೀತಾ ಇದ್ದೀವಿ. ಬಿಟ್ಟರೆ ಸರ್ಕಾರ ಮಾಡಿದ್ದೇನದಕ್ಕೇನಿಲ್ಲ. ಯೂನಿವರ್ಸಿಟಿ, ನೀವು ಹಾಸ್ಪಿಟ್ಲ್ ತೆಗೆದುಕೊಳ್ಳಿ, ಚಾಮುಂಡಿ ಬೆಟ್ಟ ತೆಗೆದುಕೊಳ್ಳಿ, ನಮ್ಮ ಏನು ಲಲಿತ್ ಮಹಲ್ ತೆಗೆದುಕೊಳ್ಳಿ, ಝೂ ಗಾರ್ಡನ್ ತೆಗೆದುಕೊಳ್ಳಿ, ಜಗನ್ಮೋಹನ ಅರಮನೆ ತೆಗೆದುಕೊಳ್ಳಿ, ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿ ತಗೊಳ್ಕೊಳ್ಳಿ, ಸ್ಯಾಂಡಲ್ ಆಯಿಲ್ ಫ್ಯಾಕ್ಟ್ರಿ ಯಾವುದನ್ನು ನಾವು ಮಾಡಿದ್ದೀವಿ ಅಂತ ಯಾವುದೂ ಉಳಿದಿಲ್ಲ. ಈಗ ಮಹಾರಾಜರು ಮಾಡಿದ್ದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ಕಾರಣಕ್ಕೆ ಜನಕ್ಕೆ ತೋರಿಸ್ತಾ ಇದ್ದೀವಿ. ನಮ್ಮದು ಅಂತ ಏನೂ ಇಲ್ಲ, ಸರ್ಕಾರದ್ದು ಅಂತ ಏನೂ ಇಲ್ಲ. ಸರ್ಕಾರ ಆಮೇಲೆ ಹಾಸ್ಪಿಟ್ಲನ್ನ ದೊಡ್ಡದು ಮಾಡಿರ್ಬೋದು, 4 ಎಕ್ವಿಪ್ಮೆಂಟ್ ಜಾಸ್ತಿ ಕೊಟ್ಟಿರ್ಬೋದು. ಆದರೆ ಜನ ನೋಡ್ತಾ ಇರೋದು, ಪ್ರವಾಸಿಗರು ನೋಡ್ತಿರೋದು ಇವತ್ತುವೇ ಮೈಸೂರು ಮಹಾರಾಜರು ಏನು ಮೈಸೂರಿಗೆ ಕೊಡುಗೆ ಕೊಟ್ಟಿದ್ದಾರೆ ಅದನ್ನು ತೋರಿಸಿಯೇ ನಾವು ಜನಗಳನ್ನ ಸೆಳೀತಾ ಇದ್ದೀವಿ. ನಮ್ಮದು ಅಂತ ಏನೂ ಇಲ್ಲ ಮೈಸೂರಲ್ಲಿ. ಅದಾದಮೇಲೆ ನಾವು ಏನು ಮಾಡಿದ್ದೀವಿ ಅನ್ನೋದು ನಿಜಕ್ಕೂ ಸರ್ಕಾರ ಪ್ರವಾಸಿಗರನ್ನ ಸೆಳೆಯೋ ರೀತಿಯಲ್ಲಿ ಯಾವುದನ್ನೂ ಮಾಡಿಲ್ಲ ಅನ್ನೋದು ನನ್ನ ಇದು. ಹಾಗಾಗಿ ನಾನು ಎರಡೂ ಸಭೆಗಳಲ್ಲಿ ಮನವಿ ಮಾಡಿಕೊಂಡಿದ್ದೆ, ಪ್ರವಾಸಿಗರನ್ನ ಸೆಳಿಬೇಕು ಅಂತ ಹೇಳಿದ್ರೆ ಮೈಸೂರಲ್ಲಿ 5 ಗಂಟೆ ಮೇಲೆ ಮೈಸೂರಲ್ಲಿ ಉಳಿಯೋಕ್ಕೆ ಪ್ರವಾಸಿಗರಿಗೆ ಏನೂ ಇಲ್ಲ.
ಬೆಳಿಗ್ಗೆಯಿಂದ ಸಂಜೆವರೆಗೆ ಇರ್ತಾರೆ. 5 ಗಂಟೆ ಮೇಲೆ ಮೈಸೂರು ನೋಡೋಕ್ಕೇನಿದೆ? ಆ ಹಿನ್ನೆಲೆಯಲ್ಲಿ ಮೈಸೂರು ಪೊಲೀಸ್ ಬ್ಯಾಂಡ್ ಇದೆ. ಪ್ರತಿನಿತ್ಯ 6ರಿಂದ 7 ಪೊಲೀಸ್ ಬ್ಯಾಂಡ್ ನುಡಿಸಿಸಿ, 7ರಿಂದ 7:10ರವರೆಗೆ 10 ನಿಮಿಷ ಲೈಟ್ ಹಾಕಿ ನಾವು ಅರಮನೆದು. ಅವಾಗ ಏನಾಗುತ್ತೆ, ಮೈಸೂರಿನಲ್ಲೇ ಪ್ರವಾಸಿಗರು ಉಳಿತಾರೆ. ಪ್ರತಿನಿತ್ಯ 7ರಿಂದ 7:10 ಲೈಟ್ ಆಗುತ್ತೆ ಅಂತಂದರೆ ಆಮೇಲೆ ಮಡಿಕೇರಿಗೆ ಹೋಗೋಕ್ಕಾಗಲ್ಲ, ಆಮೇಲೆ ರೂಟಿ ಕಡೆ ಹೋಗೋಕ್ಕಾಗಲ್ಲ. ಆ ಹಿನ್ನೆಲೆಯಲ್ಲಿ ಪ್ರವಾಸಿಗರಿಗೆ ಅನ್ನೋದು ನಮ್ಮಲ್ಲಿ ಮಹಾರಾಜರು ಮಾಡಿದ್ದು ಬಿಟ್ಟರೆ ಏನೂ ಇಲ್ಲ ಅಂತ ಅನ್ನಿಸ್ತಾ ಇದೆ ನಮಗೆ. ಪ್ರವಾಸಿಗರು ಮೈಸೂರಲ್ಲಿ ಉಳಿಬೇಕು, ಅದಕ್ಕೆ ಏನಾದರೂ ಮಾಡಬೇಕು ಅನ್ನೋದು ಆಗ್ರಹವನ್ನು ಎರಡೂ ದಸರಾ ಮೀಟಿಂಗಲ್ಲಿ ಮಾಡಿದ್ದೆ. ನೋಡೋಣ ಈ ಸಲ ಏನು ಮಾಡ್ತಾರೆ.
ಸರ್, ಮೈಸೂರು ಮಲ್ಲಿಗೆ ಬಗ್ಗೆ ಒಂದು ಪದದಲ್ಲಿ ಹೇಳೋದಾದ್ರೆ ಏನು ಹೇಳ್ತೀರಾ?
ಅದಕ್ಕೆ ಸರಿಸಾಟಿ ಆದಂಥ ವಸ್ತು ಇನ್ಯಾವುದಿದೆ? ಆ ಪರಿಮಳದ ಮುಂದೆ ನೀವು ಇನ್ನು ಎಂಥ ಆರ್ಟಿಫಿಷಿಯಲ್ ಪರಿಮಳ ಎಷ್ಟೇ ಹಾಕ್ಕೊಂಡ್ರು ಮೈಸೂರು ಮಲ್ಲಿಗೆ ಪರಿಮಳನೇ ಪರಿಮಳ ಅಂತ ಹೇಳಕ್ಕೆ ಬಯಸ್ತೀನಿ.
ಮೈಸೂರು ಪಾಕ್ ಬಗ್ಗೆ?
ಅದೊಂದು ವಿಶೇಷವಾದಂಥ ಖಾದ್ಯ. ಆ ರುಚಿ ನೋಡಿದವ್ರಿಗೆ ಅದು ಗೊತ್ತಿದೆ. ನಾವು ಇತ್ತೀಚೆಗೆ ಎಲ್ಲಿಗಾರು ತೊಗೊಂಡೋದ್ರೆ ಮೈಸೂರು ಪಾಕ್ ತೊಗೊಂಡೋಗ್ತೀವಿ ಅಂದರೆ ಈಗ ಜನ ಕೇಳೋಕೆ ಅದೇನೋ ಗುರು ಸ್ವೀಟ್ ಮಾರ್ಟ್ ಅಂತಲ್ಲ, ಅಲ್ಲಿದ್ದು ಸ್ವೀಟ್ ಕೊಡಿ ಅಂತ. ನಂದಿನಿ ಬಂದಮೇಲೆ ಹೊರಗಡೆ ಮೈಸೂರು ಪಾಕು ಪರಿಚಯ ಆಗಿದೆ. ಆ ಖಾದ್ಯದ ಮುಂದೆ ಯಾವುದೂ ಇಲ್ಲ
ನಂಜನಗೂಡು ರಸಬಾಳೆ,
ನೋಡಿ. ನಂಜನಗೂಡು ರಸಬಾಳೆನೂ ಅಷ್ಟೇ. ನಿಮಗೆ ಇತ್ತೀಚಿನ ದಿನಗಳಲ್ಲಿ ಒಳ್ಳೆಯ ರೀತಿಯ ನಂಜನಗೂಡು ರಸಬಾಳೆ ಸಿಗ್ತಾ ಇಲ್ಲ ಅನ್ನೋದು ಒಂದಾದರೆ ಆ ರುಚಿನೇ ರುಚಿ. ಎರಡನೇದು ಪ್ರವಾಸಿಗರಿಗೆ ಅದರ ಪರಿಚಯವನ್ನು ಮಾಡಬೇಕು. ನಾವೇನಾಗ್ತಿದೆ, ನಂಜನಗೂಡು ರಸಬಾಳೆ ಅಂತೇಳಿ ಬೇರೆ ಯಾವುದೋ ರಸಬಾಳೆಯನ್ನು ತಿಂದು ಮೋಸ ಹೋಗಿರುವ ಪ್ರವಾಸಿಗರನ್ನೇ ಕೇಳಿದ್ದೀವಿ. ಸೊ ಅದಕ್ಕಾದಂಥ ಒಂದು ಜಾಗನ ಮೀಸಲಿಡಬೇಕು, ಪ್ರವಾಸಿಗರು ತಗೊಳ್ಳೋ ಥರ ಮಾಡಬೇಕು. ರಸಬಾಳೆ ರುಚಿನೇ ರುಚಿ.
ಮೈಸೂರು ಕಾಫಿ,
<laughs> ಅದಕ್ಕೆ ಮೈಸೂರು ಕಾಫಿ ಮತ್ತು ಮೈಸೂರು ಕಾಫಿ ಜೊತೆಗೆ ಹೇಳ್ಬೋದು ಅಂದರೆ ಮೈಸೂರು ಮಸಾಲೆ ದೋಸೆ.
ಮಸಾಲೆ.
ಎಲ್ಲಿ ಹೋದರೂ ಮೈಸೂರು ಮಸಾಲೆ ದೋಸೆ, ಮೈಸೂರು ಕಾಫಿ. ಆ ಒಂದು ಫಿಲ್ಟ್ರ್ ಘಮ ಘಮ, ಅದಕ್ಕೆ ಬೇಕಾದಂಥ ರೀತೀಲಿ ಚಿಕೋರಿ ಮತ್ತು ಕಾಫಿನ ಮಿಕ್ಸ್ ಮಾಡಿ ಕೊಡ್ತಾರಲ್ಲ, ಮೈಸೂರು ಕಾಫಿ ಅಂದ್ರೇ ಅದಕ್ಕೊಂದು ವಿಶೇಷವಾದಂಥ ಏನೋ ಬೆಲೆ ಇದೆ ಅಂತ ನಾನಾದರೂ ಅನ್ಕೋತೀನಿ. ಅದು ಆ ಕಾಫಿ ಆ ಮಸಾಲೆ ದೋಸೆ ಇನ್ನೆಲ್ಲೂ ಸಿಗಲ್ಲ ಸರ್. <laughs>